ಎಲ್ರಿಗೂ ನಮಸ್ಕಾರ. ಸೊ ಒಂದು ಬಾಕ್ಸು ಆರೋಗ್ಯವಾಗಿದೆ, ಅದರಲ್ಲಿರುವಂಥ ಹುಳುಗಳು ಸ್ಟ್ರೆಂತಾಗಿದ್ದಾವ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ ಅನ್ನೋ ಸಿಂಪಲ್ ಟೆಕ್ನಿಕ್ನ ಹೇಳಕ್ಕೆ ಹೋಗ್ತಾಯಿದ್ದೀನಿ. ಒಂದು ನಿಮಿಷದಲ್ಲಿ ಪೋಲಾನ್ ಕಲೆಕ್ಟ್ ಆಗುವಂಥದ್ದು. ಪೋಲಾನ್ ಅಂದರೆ ಈಗ ಬರುತ್ತೆ ನೋಡಿ, ಜೇನುಹುಳುಗಳು ಕಾಲಲ್ಲಿ ತೊಗೊಂಡು ಹೋಗ್ತವೆ. ಈ ಥರದ್ದು ಒಂದು ನಿಮಿಷದಲ್ಲಿ ಐದು ತಗೊಂಡು ಹೋಗಬೇಕು, ಅಟ್ಲೀಸ್ಟ್ ಐದು, ಮಿನಿಮಮ್ ಒಂದು ಐದು ಹೋದರೆ ಈ ಕುಟುಂಬ ಚೆನ್ನಾಗಿದೆ, ಸ್ಟ್ರಾಂಗಾಗಿದೆ, ಜೊತೆಗೆ ಇದಕ್ಕೆ ಫುಡ್ಡು ಸಪ್ಲೈ ಆಗ್ತಾಯಿದೆ, ಈ ಏರಿಯಾದಲ್ಲಿ ಏನೂ ತೊಂದರೆ ಇಲ್ಲ, ಇದು ಸುತ್ತಮುತ್ತ ಫ್ಲವರ್ಸ್ ಇದೆ ಅಂತ ಅರ್ಥ. ಓಕೆನಾ? ಇನ್ನೂ ಬೇರೆ ಬೇರೆ ಪಾಯಿಂಟ್ಸ್ ಇದೆ. ಇದು ಮಿನಿಮಮ್ ಸಿಂಪಲ್ ಪಾಯಿಂಟ್ಸು. ಓಪನ್ ಮಾಡ್ದೇ ಡೈರೆಕ್ಟಾಗಿ ನೋಡೋದ್ರಿಂದ ಕಂಡಿಡ್ಕೊಳ್ಳೋ ಅಂಥ ಒಂದು ಟಿಪ್ಸ್. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.